So hello guys, welcome to Kirik Kannadiga YouTube channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಹಳೆ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಶಿಶಿರ್ ಅವರು ಯಾರಿಗೂ ಗೊತ್ತಾಗದೇ ಇರೋ ಥರ ಬೆಡ್ ಮೇಲೆ ಬೆಡ್ಶೀಟ್ ಹಾಕೊಂಡು ಮಲ್ಕೊಂಡಿರ್ತಾರೆ. ಅದನ್ನ ಮಂಜು ಅವ್ರು ಬಂದು ತೆಗಿತಾರೆ. ಆಮೇಲೆ ರಂಜಿತ್ ಅವರು ಬರ್ತಾರೆ, ಗೋಲ್ಡ್ ಸುರೇಶ್ ಅವರು ಕೂಡ ಬರ್ತಾರೆ. ಧನು, ಹನುಮಂತು, ಗೋಲ್ಡ್ ಸುರೇಶ್ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಇಬ್ಬರು ಒಂದೊಂದು ಕಿಸ್ ಕೊಡಿ ಅಂತ ಗೋಲ್ಡ್ ಸುರೇಶ್ ಅವ್ರು ಹೇಳ್ತಾರೆ. ಇವ್ರು ಮೂರು ಜನ ಅಂತೂ ಸಖತ್ತಾಗಿದ್ದರು. ಅನುಷಾ ರಾಯ್ ಅವರು ಕೂಡ ಬರ್ತಾರೆ, ಒಳ್ಳೆ ಡ್ಯಾನ್ಸ್ ಮಾಡ್ತಾರೆ. ಹಂಸ ಅವರು ಬಂದಿರ್ತಾರೆ, ಜಗ್ಗು ಅವರು ಬಂದಿಲ್ಲ ಅನಿಸುತ್ತೆ. ಆಮೇಲೆ ಯಮುನಾ ಅವರು ಕೂಡ ಬಂದಿದ್ದಾರೆ. ಇವರೇ ಫಸ್ಟ್ ಎಲಿಮಿನೇಟ್ ಆಗಿ ಮನೆಗೆ ಹೋಗಿದ್ದು. ಮಾನಸ ಕೂಡ ಬಂದಿದ್ದಾರೆ, ಅವ್ರನ್ನ ತ್ರಿವಿಕ್ರಮ್ ಅವರು ಎತ್ತಿ ಹಿಡ್ಕೊಂಡಿದ್ದಾರೆ. ಒಂದು ಕೆಟ್ಟ ಘಟನೆ, ಒಂದು ಒಂದು ಉಪ್ಪಿನಕಾಯಿ ನೆಕ್ಕೊಂಡೆ ಅಂತ ನಾಮಿನೇಟ್ ಮಾಡಿದ್ದಾರೆ ಅಂತ ಗೌತಮಿ ಅವ್ರಿಗೆ ಹೇಳ್ತಾರೆ. ಹಂಸ ಅವರು ತುಂಬ ಸಲ ಮಂಜು ಅವರು ಹರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮಂಜು ಅವರು ಆಬ್ವಿಯಸ್ಲಿ ಎಲ್ರಿಗೂ ಹರ್ಟ್ ಮಾಡ್ತಾರೆ, ಅದೇನು ಹೊಸದಲ್ಲ. ಅವರೆಲ್ಲರೂ ಕೂಡ ಜಗಳನೂ ಆಡ್ತಾರೆ. ಸಿಚುವೇಶನ್ನೇ ಆ ಥರ ಇದ್ದಾಗ ಯಾರೂ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಮಾನಸ ಅವರು ಕೂಡ ಮಂಜು ಅವ್ರು ಯಾಕೆ ನನ್ನ ಜೊತೆನೇ ಜಗಾಡ್ತಿದ್ರು ಅಂತ ಹೇಳ್ತಾರೆ. ನಂತರ ಶಿಶಿರ್ ಅವರು ಈ ಮನೆಯಲ್ಲಿ ತುಂಬ ನೆನಪುಗಳು ಇವೆ ಮತ್ತು ಅನುಭವಗಳು ಇವೆ ಅಂತ ಹೇಳ್ತಾರೆ. ಆದರೆ ರಾಜರ ಟಾಸ್ಕಲ್ಲಿ ಮಂಜು ಅವರು ಎಳೆದಾಡಿದ್ದು ಇಷ್ಟ ಆಗಿಲ್ಲ ಅಂತ ಹೇಳ್ತಾರೆ. ಅದು ತುಂಬ ನೋವಿದೆ ಅಂತ ಹೇಳ್ತಾರೆ. ನಾಲ್ಕರಿಂದ ಐದು ವಾರ ಹೇಗಿದ್ದ ಮಂಜು ಇವಾಗ ಯಾಕೋ ಕಾಣಿಸ್ತಿಲ್ಲ, ಅದಕ್ಕೆಲ್ಲ ಉತ್ತರ ಸಿಕ್ತು ಅಂತ ಅನ್ಕೋತೀನಿ ಅಂತ ಮಂಜು ಅವರು ಹೇಳ್ತಾರೆ. ಕಮೆಂಟ್ ಮಾಡಿ ಗೈಸ್, ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.